ಜೀನಿ ಪರಿಶುದ್ಧ ನೀರು, ಮದುವೆ ಸೇರಿದಂತೆ ಇತರೆ ಸಮಾರಂಭಗಳಿಗೆ ಹೋಲ್ಸೇಲ್ ದರದಲ್ಲಿ ಮಿನರಲ್ ವಾಟರ್ ಲಭ್ಯ. ಸೂಪರ್ ಮಾರ್ಕೆಟ್, ಹೋಟೆಲ್, ರೆಸ್ಟೋರೆಂಟ್ಗಳಿಗೂ ಜೀನಿ ಮಿನರಲ್ ವಾಟರ್ ಸರಬರಾಜು ಮಾಡಲಾಗುತ್ತೆ. ಈ ಕೂಡಲೇ ಸಂಪರ್ಕಿಸಿ.
ಜಿಲ್ಲೆಯಲ್ಲಿ 500 ದೇವಾಲಯಗಳಿಗೆ ಧರ್ಮಸ್ಥಳ ಕ್ಷೇತ್ರದಿಂದ ಆರ್ಥಿಕ ನೆರವು- ನಿರ್ದೇಶಕಿ ಮಮತಾರಾವ್. ಜಿಲ್ಲೆಯಲ್ಲಿ ದೇವಾಲಯಗಳ ಜೀರ್ಣೋದ್ಧಾರ, ನೂತನ ದೇವಾಲಯಗಳ ನಿರ್ಮಾಣಕ್ಕಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳವು ಆರ್ಥಿಕ ನೆರವನ್ನು ನೀಡುತ್ತಿದ್ದು, ಒಂದು ವಿಧದ ಧರ್ಮ ಜಾಗೃತಿ ಎನ್ನಬಹುದಾಗಿದೆ ಎಂದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಜಿಲ್ಲಾ ಯೋಜನಾ ನಿರ್ದೇಶಕಿ ಮಮತಾರಾವ್ ನಮ್ಮ ವಾಹಿನಿಗೆ ತಿಳಿಸಿದರು. ವಿಠಲಾಪುರದಲ್ಲಿ ನಿರ್ಮಾಣವಾಗುತ್ತಿರುವ ಶ್ರೀ ಉತ್ತಮ ದೇವಾಲಯ ನಿರ್ಮಾಣಕ್ಕೆ 1,50,000 ಡಿಡಿಯನ್ನು ಸಮಿತಿ ಅಧ್ಯಕ್ಷರಿಗೆ ನೀಡಿ ಮಾತನಾಡಿದ ಅವರು, ಈ ಗ್ರಾಮದ ಎರಡನೆಯ ದೇವಾಲಯಕ್ಕೆ ಈ ನೆರವನ್ನು ಈಗ ನೀಡುತ್ತಿದ್ದೇವೆ. ಮೊನ್ನೆಯಷ್ಟೇ ಈ ಒಂದು ದೇವಾಲಯಕ್ಕೆ 1,50,000 ರುಗಳ ಅನುದಾನವನ್ನು ಶ್ರೀ ಕ್ಷೇತ್ರದಿಂದ ನೀಡಲಾಗಿತ್ತು. ಗ್ರಾಮೀಣ ಪ್ರದೇಶದಲ್ಲಿ ಸುವ್ಯವಸ್ಥಿತವಾದ ಜೀವನ ನಡೆಸಲು ಅಗತ್ಯವಾದ ಮೂಲಭೂತ ಸೌಕರ್ಯಗಳಿಗೆ ಧರ್ಮಸ್ಥಳ ಕ್ಷೇತ್ರವು ಹೆಚ್ಚಿನ ಒತ್ತನ್ನು ನೀಡುತ್ತಿದ್ದು, ಆ ನಿಟ್ಟಿನಲ್ಲಿ ಶ್ರೀ ಕ್ಷೇತ್ರ ಧರ್ಮಾಧಿಕಾರಿಗಳಾದ ಶ್ರೀ ವೀರೇಂದ್ರ ಹೆಗ್ಗಡೆಯವರು ಮತ್ತು ಅಮ್ಮನವರು ಸಹ ಹೆಚ್ಚಿನ ಆಸಕ್ತಿ ಮತ್ತು ಆಶಯವನ್ನು ಹೊಂದಿದ್ದಾರೆ. ಆರೋಗ್ಯ, ಶಿಕ್ಷಣ, ಬಡವರಿಗೆ ಆರ್ಥಿಕ ನೆರವು, ಕೆರೆ ಕಟ್ಟೆಗಳ ಅಭಿವೃದ್ಧಿ, ಅಂತರ್ಜಲ ವೃದ್ಧಿಗೂ ಹೆಚ್ಚಿನ ಒತ್ತು ನೀಡುತ್ತಿದ್ದು, ಶಾಲೆಗಳಿಗೆ ಶೌಚಾಲಯ ನಿರ್ಮಾಣ, ಶಿಕ್ಷಕರನ್ನು ಒದಗಿಸುವುದು ಮತ್ತು ಕಟ್ಟಡ ನಿರ್ಮಾಣ ಹಾಗೂ ಪೀಠೋಪಕರಣ ಮೊದಲಾದ ನೆರವನ್ನು ನೀಡಲಾಗುತ್ತಿದೆ. ಶ್ರೀ ಸ್ವಾಮಿಯ ಕೃಪೆಯಿಂದಾಗಿ ಈ ಹಣವನ್ನು ನೀಡುತ್ತಿದ್ದು, ದೇವಾಲಯ ನಿರ್ಮಾಣ ಕಾರ್ಯವು ಆದಷ್ಟು ಬೇಗ ಪೂರ್ಣಗೊಳ್ಳಲಿ ಎಂದು ಅವರು ಆಶಿಸಿದರು. ದೇವಾಲಯ ಸಮಿತಿ ಅಧ್ಯಕ್ಷ ಪುಟ್ಟಸ್ವಾಮಿ ಮಾತನಾಡಿ, ಈ ದೇವಾಲಯವು ಬಹಳ ಶೀತಲವಾಗಿತ್ತು, ಅದನ್ನು ಜೀರ್ಣೋದ್ಧಾರ ಮಾಡುವ ಅಗತ್ಯವಿತ್ತು. ಆರ್ಥಿಕ ಸಮಸ್ಯೆ ಎದುರಾಗಿ ನಾವು ಶ್ರೀ ಕ್ಷೇತ್ರಕ್ಕೆ ಹೋಗಿ ಮನವಿ ಮಾಡಿದ್ದೆವು. ಶ್ರೀ ವೀರೇಂದ್ರ ಹೆಗ್ಗಡೆಯವರು ನಮ್ಮ ಮನವಿಗೆ ಸ್ಪಂದಿಸಿ 1,50,000 ರು ಆರ್ಥಿಕ ನೆರವನ್ನು ಒದಗಿಸಿಕೊಟ್ಟಿದ್ದಾರೆ. ಇದು ದೇವಾಲಯ ಗೋಪುರ ಪೂರ್ಣಗೊಳಿಸಲು ನಮಗೆ ಸಹಕಾರಿಯಾಗಿದೆ ಎಂದು ಅವರು ಧರ್ಮಸ್ಥಳ ಕ್ಷೇತ್ರದ ವತಿಯಿಂದ ಸಂಘಗಳ ಮೂಲಕ ಆರ್ಥಿಕ ನೆರವನ್ನು ಪಡೆದು ಉತ್ತಮ ಜೀವನವನ್ನು ನಡೆಸಿ ಕೊಂಡು ಹೋಗಲು ಸಹಕಾರಿಯಾಗುತ್ತಿದೆ. ಇದರಿಂದ ಅನೇಕರ ಬದುಕನ್ನು ಕಟ್ಟಿಕೊಂಡಿದ್ದಾರೆ, ಜೀವನೋಪಾಯಕ್ಕೆ ಮಾರ್ಗಗಳನ್ನು ಕಂಡುಕೊಂಡಿದ್ದಾರೆ ಎಂದು ಸಂಸ್ಥೆಯ ಕಾರ್ಯವನ್ನು ಸ್ಮರಿಸಿದರು. ಒಕ್ಕೂಟದ ಅಧ್ಯಕ್ಷ ರಘು ಮಾತನಾಡಿ, ಗ್ರಾಮೀಣ ಪ್ರದೇಶದಲ್ಲಿ ಅಸಹಾಯಕರಿಗೆ ಆರ್ಥಿಕ ನೆರವನ್ನು ನೀಡುತ್ತಿರುವುದರಿಂದ ಅಗತ್ಯ ಮಾರ್ಗಗಳನ್ನು ಕಂಡುಕೊಳ್ಳುತ್ತಿದ್ದಾರೆ. ಕೃಷಿ ಹಾಲು ಉತ್ಪಾದನೆ, ವ್ಯಾಪಾರ, ವಹಿವಾಟು ಮೊದಲಾದವುಗಳನ್ನು ಮಾಡುವ ಮೂಲಕ ಸಬಲರಾಗುತ್ತಿದ್ದಾರೆ. ಮನೆ ಬಾಗಿಲಿಗೆ ದೊರಕಿಸಿಕೊಡುವ ಸೌಲಭ್ಯಕ್ಕಾಗಿ ಎಲ್ಲರೂ ಕೃತಜ್ಞರಾಗಿದ್ದಾರೆ ಎಂದರು. ತಾಲೂಕು ಯೋಜನಾಧಿಕಾರಿ ಅಕ್ಷತಾ ರೈ, ಸಮಿತಿಯ ಸದಸ್ಯರುಗಳಾದ ಚೇತನ್, ಸತೀಶ್, ಗ್ರಾಮಸ್ಥರುಗಳಾದ ಪಾಪಜ್ಜ, ಶಿವನಂಜೇಗೌಡ, ರಂಗೇಗೌಡ, ಮಲ್ಲಣ್ಣ, ವಿನೋದಮ್ಮ, ಪುಟ್ಟಮ್ಮ, ಮೀನಾಕ್ಷಿ ಉಪಸ್ಥಿತರಿದ್ದರು. ನ್ಯೂಸ್ ಬ್ಯೂರೋ HD Sitaramu, ಹಿರಿಯ ಪತ್ರಕರ್ತರು, ಅರಸೀಕೆರೆ.
ಪೂಜ್ಯರನ್ನು ಹಾಗೂ ಮಾತೃಶ್ರೀ ಹೇಮಾವತಿ ವಿ ಹೆಗ್ಗಡೆಯವರನ್ನು ಈ ಸಂದರ್ಭದಲ್ಲಿ ಸ್ಮರಿಸಿಕೊಂಡು ಅವರ ಆಶೀರ್ವಾದಗಳನ್ನು ಬೇಡ್ತಾ, ಈ ಗ್ರಾಮದ ಶ್ರೀ ಹುತ್ತಮ್ಮ ದೇವಿ ದೇವಸ್ಥಾನಕ್ಕೆ ಶ್ರೀ ಕ್ಷೇತ್ರ ಧರ್ಮಸ್ಥಳದಿಂದ ರೂಪಾಯಿ 1.5 ಲಕ್ಷ ಅನುದಾನ ಬಂದಿದ್ದು, ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ಅದನ್ನು ಇಲ್ಲಿ ವಿನಿಯೋಗ ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಈಗಾಗಲೇ ದೇವಸ್ಥಾನದ ಕೆಲಸಗಳು ಆಗ್ತಾ ಇದೆ. ಗ್ರಾಮೀಣ ಪರಿಸರದಲ್ಲಿರುವಂತಹ ಎಲ್ಲ ಮೂಲಭೂತ ಸೌಕರ್ಯಗಳು ಏನಿದೆ ಅದೆಲ್ಲವೂ ಸುಸ್ಥಿತಿಯಲ್ಲಿ ಇರಬೇಕು ಮತ್ತು ಅದರಿಂದ ಜನರ ಜೀವನಕ್ಕೆ ಸಹಕಾರಿ ಆಗಬೇಕು ಅಂತೇಳಿ ಹೇಳುವ ದೃಷ್ಟಿಯಲ್ಲಿ ಪೂಜ್ಯರು ಗ್ರಾಮೀಣ ಪರಿಸರದಲ್ಲಿರುವಂತಹ ಸಮುದಾಯ ಭವನಗಳು, ಇಂತಹ ದೇವಸ್ಥಾನಗಳು ಹಾಗೂ ಶಾಲೆಗಳು ಅದಕ್ಕೆ ಅನುದಾನವನ್ನು ಯಾವತ್ತೂ ಬಿಡುಗಡೆ ಮಾಡ್ತಾರೆ. ಬಹುಶಃ ಹಾಸನ ಜಿಲ್ಲೆಗೆ ಸಂಬಂಧಪಟ್ಟ ಹಾಗೆ 500ಕ್ಕೂ ಅಧಿಕ ಇಂತಹ ದೇವಸ್ಥಾನಗಳಿಗೆ ಅನುದಾನವನ್ನು ಬಿಡುಗಡೆ ಮಾಡಿದ್ದು ಈ ಗ್ರಾಮೀಣ ಪರಿಸರದಲ್ಲಿ ಧಾರ್ಮಿಕ ಶ್ರದ್ಧೆಗಳು, ಶ್ರದ್ಧಾ ಕೇಂದ್ರಗಳ ಮೂಲಕ ಧಾರ್ಮಿಕ ಧರ್ಮ ಜಾಗೃತಿ ಅಂತ ಹೇಳ್ಬೋದು. ಧರ್ಮ ಜಾಗೃತಿಯನ್ನು ಮೂಡಿಸುವುದು ಈ ಅನುದಾನದ ಹಿಂದಿನ ಒಂದು ಚಿಂತನೆ ಆಗಿದೆ. ನಿಜವಾಗಿ ಯಾವುದೇ ದೇವಸ್ಥಾನ ಆದರೂ ಕೂಡ ಪರವಾಗಿಲ್ಲ, ಅಂತಹ ದೇವಸ್ಥಾನಗಳಿಗೆ ಕ್ಷೇತ್ರದಿಂದ ಪ್ರಸಾದ ರೂಪವಾಗಿ ಅನುದಾನ ಬಿಡುಗಡೆ ಮಾಡಲಿಕ್ಕೆ ಪೂಜ್ಯರು ಯಾವತ್ತಿಗೂ ಅಂದರೆ ಕ್ಷೇತ್ರದಲ್ಲಿ ಬರ್ತಾ ಇರ್ತಾರೆ. ಕರ್ನಾಟಕ ರಾಜ್ಯಾದ್ಯಂತ ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ಜನ ಬರ್ತಾ ಇರ್ತಾರೆ, ಅವರಿಗೆ ಇಂಥ ಅನುದಾನವನ್ನು ಬಿಡುಗಡೆ ಮಾಡ್ತಾರೆ. ಖಂಡಿತವಾಗಿ ಈ ದೇವಸ್ಥಾನಕ್ಕೆ ಇದೊಂದು ಲಕ್ಷ್ಮಿಯ ರೂಪದಲ್ಲಿ ಬಂದಿದೆ. ಇದು ಅಕ್ಷಯ ರೂಪದಲ್ಲಿ ಈ ದೇವಸ್ಥಾನಕ್ಕೆ ಇನ್ನು ಮುಂದೆ ಕೂಡ ಒದಗಿ ಬಂದು ಇವರ ಯೋಜನೆಗಳು ಏನಿದೆ ಮುಂದಿನ ದಿನದಲ್ಲಿ ಅವೆಲ್ಲವೂ ಕೂಡ ಈಡೇರುವ ರೀತಿಯಲ್ಲಿ ಸ್ವಾಮಿಯ ಅನುಗ್ರಹ ಇರಲಿ ಅಂತೇಳಿ ಹೇಳುವ ಶುಭ ಹಾರೈಕೆಯೊಂದಿಗೆ ತಾವೆಲ್ಲರೂ ಇವತ್ತು ಈ ಪ್ರಸಾದವನ್ನು ಸ್ವೀಕಾರ ಮಾಡಿದ್ದೀರಿ. ಇದನ್ನು ಇನ್ನು ಮುಂದಿನ ದಿನಗಳಲ್ಲಿ ಇದು ಉತ್ತಮವಾಗಿ ಮೂಡಿ ಬಂದು ಆದಷ್ಟು ಬೇಗ ಈ ದೇವಸ್ಥಾನ ಉದ್ಘಾಟನೆ ಆಗಲಿ. ಇಲ್ಲಿ ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳು ಇಲ್ಲಿಯ ಎಲ್ಲ ಜನರ ಸಹಕಾರದೊಂದಿಗೆ ಇನ್ನು ಮುಂದಿನ ದಿನಗಳಲ್ಲಿ ಉತ್ತಮವಾಗಿ ಮೂಡಿ ಬರಲಿ ಅಂತೇಳಿ ಹೇಳುವ ಶುಭ ಹಾರೈಕೆಯೊಂದಿಗೆ ನನ್ನ ಮಾತು.
ನಿಮ್ಮ
ಗ್ರಾಮದ ಶ್ರೀ ಪುಟ್ಟಸ್ವಾಮಿಗೌಡ ಆದ ನಾನು ನಮ್ಮ ಬಡಗ್ರಾಮ ವಿಠಲಾಪುರದಲ್ಲಿ ಬಡಗ್ರಾಮ ಆಗಿದ್ದು, ಇಲ್ಲಿ ನಮ್ಮ ದೇವಾಲಯದ ಸುಸ್ಥಿತಿ ತುಂಬ ಹಣದ ಅವಶ್ಯಕತೆ ಇದ್ದು, ಹಾಗಾಗಿ ನಾವು ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಭೇಟಿ ನೀಡಿದ್ದು, ಧರ್ಮಾಧಿಕಾರಿಗಳು ನಮ್ಮ ಅಹವಾಲುಗಳನ್ನು ಇದು ಮಾಡಿ ನಮಗೆ 1,50,000 ರೂಗಳನ್ನು ಕೊಟ್ಟಿರುವುದು ನಮಗೆ ತುಂಬ ಇದಾಗಿರ್ತದೆ, ಸಂತೋಷವಾಗಿರ್ತದೆ. ಹಾಗೂ ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚಿನ ಸಹಾಯಧನವನ್ನು ನಮಗೆ ನೀಡಿ ಒಂದು ಗೋಪುರವನ್ನು ನಿರ್ಮಾಣ ಮಾಡೋದಕ್ಕೆ ಅನುವು ಮಾಡಿಕೊಟ್ಟಿರೋದ್ರಿಂದ ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ ನಮ್ಮ ಇದನ್ನು ಅರ್ಪಿಸುತ್ತಿದ್ದೇವೆ. ಧರ್ಮಸ್ಥಳ ಕಾರ್ಯವೈಖರಿಯಲ್ಲಿ ನಮ್ಮೂರಿನಲ್ಲಿ ಸಂಘಗಳು ಹಾಗೂ ತುಂಬ ಸಂಘಗಳನ್ನು ಮಾಡಿಕೊಂಡಿರ್ತಾರೆ. ಅದರಿಂದ ತುಂಬ ಜನಗಳಿಗೆ, ಬಡ ಜನಗಳಿಗೆ ಅನುಕೂಲವಾಗಿರ್ತದೆ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಹೆಗಡೆಯವರ ಕೃಪಾರ್ಶ ಆಶೀರ್ವಾದದಿಂದ ಎಲ್ಲ ಸಂಘಗಳಲ್ಲಿ ಸಾಲ ಸೌಲಭ್ಯಗಳನ್ನು ಪಡೆದು ಮುಂದಿನ ಅವರ ಒಂದು ಜೀವನಕ್ಕೆ ಅನುಕೂಲವಾಗಿರುತ್ತದೆ. ಈ ಥರ ಎಲ್ಲ ನಡೆಸಿಕೊಂಡು ಬರುತ್ತಿರುವುದರಿಂದ ಅವರಿಗೆ ನಮ್ಮ ಕಡೆಯಿಂದ ತುಂಬ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ ನನ್ನ
ಸಂಘದಿಂದ ತುಂಬ ಬಡವ್ರ ಬಗ್ಗರಿಗೆಲ್ಲ ತುಂಬ ಅನುಕೂಲವಾಗಿದೆ. ಇಲ್ಲಿಗೆ ಬಂದು ಕಾರ್ಯವಹಿಸಿ ಅರಸೀಕೆರೆ ತಾಲೂಕಿಂದ ಹಾಸನಿಂದ ಕೆಲಸ ಮಾಡ್ತಿರೋ ಇವ್ರ ಕಾರ್ಯದರ್ಶಿಗಳಿಗೂ ಕೂಡ ತುಂಬ ಧನ್ಯವಾದಗಳು. ಅವರಿಂದ ತುಂಬ ಬಡವ್ರ ಬಗ್ಗರಿಗೆಲ್ಲ ಅನುಕೂಲ ಕೊಟ್ಟು ದೇವಸ್ಥಾನಕ್ಕೂ ಕೂಡ ನಮ್ಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಇದಕ್ಕಿಂತ ನಾವು.